ಟೆಕ್ಸ್ಪೋರ್ಟ್ ಗಾರ್ಮೆಂಟ್ನ ಕರಾಳಮುಖ. ಹೆಸರಿಗಷ್ಟೇ ಈ ಸಂಸ್ಥೆಗಳು ಜಾಗತಿಕ ಮಟ್ಟದಲ್ಲಿ ದೊಡ್ಡ ಹೆಜ್ಜೆಗಳು ಇಡ್ತಿದ್ರು, ಒಳಗೆ ನಡೆಯುತ್ತಿರುವಂತಹ ದೌರ್ಜನ್ಯ ಹಾಗೂ ಶೋಷಣೆ ಕೆಲಸಗಾರರ ಬದುಕನ್ನ ನರಕವಾಗಿಸಿವೆ. ನೀವು ನಂಬಲಿಕ್ಕೆ ಅಸಾಧ್ಯವಾದಂತಹ ಅನುಭವಗಳನ್ನ ಕೆಲ ಕಾರ್ಮಿಕರು ಸಹಿಸ್ತಿದ್ದಾರೆ. ಜಾತಿ ವೈಷಮ್ಯ, ಮಾನಸಿಕ ಕಿರುಕುಳ, ಶೋಷಣೆ ಇವೆಲ್ಲವೂ ಇಂದಿಗೂ ನಡೆಯುತ್ತಿವೆ ಎಂಬುದು ನಿಜಕ್ಕೂ ದುರಂತವಾಗಿದೆ. ಗಾರ್ಮೆಂಟ್ಸ್ ಕಾರ್ಮಿಕರು ಪ್ರತಿದಿನವೂ ಎದುರಿಸುತ್ತಿರುವಂತಹ ಕಠಿಣ ಸತ್ಯಗಳನ್ನ ನಮ್ಮ ನಿರೂಪಕಿ ಗಾರ್ಮೆಂಟ್ಸ್ನ ಕಾರ್ಮಿಕರೊಂದಿಗೆ ನಡೆಸಿದಂತಹ ಸಂಭಾಷಣೆಯಲ್ಲಿ ಬಹಿರಂಗವಾಗಿದೆ.
ಹಲೋ, ನಮಸ್ತೆ.
ಹಲೋ,
ಆ್ಯಂಕರ್ ಶಶಿಕಲಾ ಮಾತಾಡ್ತಾ ಇರೋದು.
ಹೇಳಿ ಮೇಡಮ್.
ಸರ್, ಈಗ ನಿಮ್ಮ ಟೆಕ್ಸ್ಪೋರ್ಟ್ ಗಾರ್ಮೆಂಟ್ಸ್ನಲ್ಲಿ ಆದಂತಹ ಒಂದು ಘಟನೆ ಈಗ ಗೊತ್ತಿದೆ ನಿಮಗೆ.
ನಮಸ್ತೆ. ಹ್ಮ್
ಅನಿಲ್ ಅನ್ನೋರ್ ಮೇಲೆ ಹಲ್ಲೆ ಮಾಡಿದ್ದು ವಿ ಪಿ ಅವರು.
ಹ್ಮ್ ಹ್ಮ್
ಸರ್, ನಿಮಗೂ ದಿನಕರಿಂದ ಯಾವ ರೀತಿಯಾದ ಎಕ್ಸ್ಪೀರಿಯನ್ಸ್ ಆಗಿದೆ? ಯಾವ ರೀತಿ ನಡೆಸ್ಕೊಂಡಿದ್ದಾರೆ ನಿಮ್ಮನ್ನು?
ಮೇಡಮ್, ನಾವು ಅವಾಗ ನಾವು ಕೆಲಸ ಮಾಡ್ತೇನೆ, ಯಾಕಂದ್ರೆ ನಾವು ಇವಾಗ ಅದಕ್ಕೆ ಅದೇ ಕಾರಣಕ್ಕೆ ಬಿಟ್ಬಿಟ್ಟಿದ್ದು.
ಓಕೆ.
ಅವಾಗ ಕೂಡ ನಾವು ಸೆಕ್ಷನ್ ಸೂಪರ್ವೈಸರ್ ಆಗಿದ್ರಿ.
ಹ್ಞೂ ಹ್ಞೂ
ಅವಾಗ ನಮಗೂ ಅಷ್ಟೇ ಅವಶ್ಯಕತೆಗಳಿಂದ ಬೈಯೋನು. ಇವಾಗ ಸುಮ್ಮನೆ ನಾವು ಅವರು ದೊಡ್ಡವರು, ಅವ್ರ ಹತ್ರ ನಾವು ಮಾತಾಡಕ್ಕೂ ಆಗಲ್ಲ, ನಾವೇನು ಮಾತಾಡಕ್ಕೂ ಆಗಲ್ಲ, ನಾವೇನು ಬೈಯಕ್ಕೂ ರಿಟರ್ನ್ ಬೈಯಕ್ಕೂ ನಮಗೂ ಆಗಲ್ಲ.
ಹ್ಞೂ ಹ್ಞೂ
ನಾವು ಅದಕ್ಕೆ ಎಷ್ಟೊಂದ್ ಸತಿ ನಾವು ಎಷ್ಟೊಂದ್ ಸತಿ ಕೇಳಿದ್ರು ಕೂಡ ಅವರು ಹಂಗೆ ರೆಸ್ಪಾನ್ಸ್ ಮಾಡೋರು.
ಹ್ಞೂ
ಇವಾಗ ಕೆಲಸ ನಮ್ಗೆ ಇಷ್ಟ ಇಲ್ವಾ, ಬೇಡ ಅಂದ್ರೆ ಕಳ್ಸ್ಬಿಟ್ರೆ ಒಂದ್ ಲೆಕ್ಕ, ಕೆಟ್ಟ ಕೆಟ್ಟದಾಗ ಬೈಯೋದು ಅವಶ್ಯಕತೆ ಇಲ್ವಲ್ಲ.
ಯಾವ್ಯಾವ ರೀತಿ ಪದಗಳನ್ನ ಯೂಸ್ ಮಾಡ್ತಾರೆ ಸರ್ ಬೈಯೋದಕ್ಕೆ?
ನಮ್ಮ ಅದು ಬೇರೆ ತರ ಮಾತಾಡೋದು ಮೇಡಮ್, ಅದೆಲ್ಲ ಹೇಳಕ್ಕೂ ಆಗಲ್ಲ ಅಂತ ಆಗುತ್ತೆ ನಮ್ಗೆ.
ಪರವಾಗಿಲ್ಲ ಹೇಳಿ ಸರ್, ಅದಕ್ಕೆ ನಮಗೆ ಬೇಕು ಅಂತಲೇ ಕೇಳ್ತಿರೋದು. ಯಾವ್ಯಾವ ವರ್ಡ್ಸ್ಗಳು ಯೂಸ್ ಮಾಡ್ತಾರೆ ಅವ್ರು ಬೈವಾಗ?
ಅಮ್ಮ ಅಕ್ಕ ಅಂತೆಲ್ಲ ಯೂಸ್ ಮಾಡ್ತಾರೆ.
ಹ್ಞೂ.
ಅದಕ್ಕೆ ಅದರಿಂದ ನಾವು ಅಷ್ಟೊಂದು ಎಷ್ಟೊಂದು ನಾವು ಕೇಳಿ ಕೇಳಿ ಸಾಕು, ನಾವು ಬಿಟ್ಬಿಟ್ರಿ ಕೆಲಸ, ಇನ್ನೇನ್ ಬೇಡ ಇದು.
ಹಲೋ,
ಹಲೋ ಅನಿಲ್ ಅವರೇ, ನಮಸ್ತೆ.
ಹಾಂ ನಮಸ್ತೆ ಮ್ಯಾಮ್, ಯಾರು?
ಆ್ಯಂಕರ್ ಮಾತಾಡ್ತಾ ಇರೋದು ಶಶಿಕಲಾ ಅಂತ.
ಹಾಂ ಹಾಂ ಹೇಳಿ ಮ್ಯಾಮ್, ಹೇಳಿ ಮ್ಯಾಮ್.
ಸರ್, ಈಗ ಮೊನ್ನೆ ತಾನೇ ಒಂದು ಇನ್ಸಿಡೆನ್ಸ್ ನಡೀತು ನಿಮ್ಮ ಟೆಕ್ಸ್ಪೋರ್ಟ್ ಗಾರ್ಮೆಂಟ್ಸ್ನಲ್ಲಿ.
ಖಂಡಿತ ನಡೀತು.
ನೀವು ಅಲ್ಲಿ ಪ್ರೆಸೆಂಟ್ ಕೆಲಸ ಮಾಡ್ತಾ ಇದ್ದೀರಾ?
ಹಾಂ, ನಾನು ಬಿಟ್ಬಿಟ್ಟೆ ಮೇಡಮ್.
ಯಾಕೆ ಬಿಟ್ರಿ?
ಎಲ್ಲಿಗೆ ಟಾರ್ಚರ್ ಜಾಸ್ತಿ ಮೇಡಮ್, ಬಾಯಿಗೆ ಬಂದಂಗೆ ಬೈತಾರೆ, ಕೆಟ್ಟ ಕೆಟ್ಟ ಮಾತೆಲ್ಲ.
ಯಾರು ಬೈಯೋದು?
ದಿನಕರ್ ಅಂತ.
ಏನಂತ ಬೈತಾರೆ ಸರ್ ಅವರು?
ಕೆಟ್ಟ ಕೆಟ್ಟ ಮಾತು ಮೇಡಮ್, ಜಾತಿ ನಿಂದನೆ ಮಾಡ್ತಾರೆ, ಬೋಳಿ ಮಕ್ಳ, ಸೂಳೆ ಮಕ್ಳ, ಮಿಂಡ್ರು ಗುಡ್ದಾರ, ನಿಮ್ಮ ಅಪ್ಪನ್ ಕರ್ಕೊಂಬಂದ್ ಕೆಲಸ ಮಾಡ್ಸಿ ಅಂತಾರೆ, ನಿಮ್ಮ ಅಮ್ಮನ್ ಕರ್ಕೊಂಬಂದ್ ಕೆಲಸ ಮಾಡ್ಸಿ ಅಂತಾರೆ.
ಹ್ಞೂ ಹ್ಞೂ
ನಮ್ಮ ಇವನು ಸಂಬಳಕ್ಕೆ ಬಂದಿರೋದು, ಸಂಬಳ ತಗೊಳಂತರ್ಗೆ ಏನಕ್ಕೆ ಬೈಬೇಕು ಮ್ಯಾಮ್ ನಾನು? ಹ್ಮ್ ಕೆಟ್ಟ ಕೆಟ್ಟದಾಗೆಲ್ಲ ಬೈತಾನೆ ಮ್ಯಾಮ್, ಟಾರ್ಚರ್ ಜಾಸ್ತಿ ಮ್ಯಾಮ್.
ಸತ್ಯ.
ಇವಾಗ ಹತ್ತತ್ರ ಈಗ ಒಂದ್ ಅವ್ನ್ ಬಂದು ಎರಡು ಎರಡು ಕಾಲು ವರ್ಷ ಆಯ್ತು.
ಹ್ಞೂ
ಹತ್ತತ್ರ ಸ್ಟಾಫ್ಗಳೇ ಒಂದ್ ನೂರು ನೂರೈವತ್ತು ಜನ ಬಿಟ್ಟೋಗೋರೆ ಇವನ್ ಟಾರ್ಚರ್ಗೆ. ಇವ್ನ್ ಹೇಳ್ದಷ್ಟು ಅಂದ್ರೆ ಇವ್ನ್ ಹೇಳ್ದಷ್ಟು ಎಂಟ್ ಸಾವಿರ, ಹತ್ತು ಸಾವಿರ, ಹನ್ನೆರಡು ಸಾವಿರ ಪ್ರೊಡಕ್ಷನ್ ಹಾಕ್ಬೇಕು ಅಂದ್ರೆ ಹಾಕ್ಬೇಕು. ಇಲ್ವಾ ಒಂದ್ ಎರಡು ದಿವಸ ನೋಡ್ತಾನೆ, ಆಮೇಲೆ ಕೆಟ್ಟ ಕೆಟ್ಟದಾಗ ಬೈಕ್ ಕಳ್ಸ್ಬಿಡ್ತಾನೆ ಟಾರ್ಗೆಟ್ ಮಾಡಿ.
ಹ್ಞೂ ಹ್ಞೂ ಹಲೋ, ನಮಸ್ತೆ.
ಹಲೋ, ನಮಸ್ಕಾರ ಮೇಡಮ್.
ಆ್ಯಂಕರ್ ಮಾತಾಡ್ತಾ ಇರೋದು ಶಶಿಕಲಾ ಅಂತ.
ಹಾಂ ಹಾಂ ಹೇಳಿ ಶಶಿಕಲಾ ಮೇಡಮ್ ಅವರೇ.
ಪ್ರೇಮ ಅವರೇ, ಈಗ ತಾನೇ ನೀವು ಕೆಲಸ ಮಾಡ್ತಿದ್ದಂತಹ ಟೆಕ್ಸ್ಪೋರ್ಟ್ ಗಾರ್ಮೆಂಟ್ಸ್ನಲ್ಲಿ ಆದಂಥ ಇನ್ಸಿಡೆನ್ಸ್ ನಿಮಗೆ ಗೊತ್ತಿದೆ.
ವಿ ಪಿ ದಿನಕರ್ ಅವರು ತುಂಬ ಟಾರ್ಚರ್ ಕೊಡ್ತಿದ್ರು ಎಲ್ರಿಗೂ ಅಂತ ಕೂಡ ಇವಾಗ ಸುದ್ದಿ ಆಗ್ತಾ ಇದೆ.
ಹೌದು.
ಆ, ಹೇಗೆ ಆ ಮನುಷ್ಯ, ಏನೆಲ್ಲ ಆಯಿತು? ನಿಮಗೂ ತುಂಬ ಏನಾದ್ರು ಟಾರ್ಚರ್ ಆಗಿದೆಯಾ? ನಿಮಗೂ ಬಾಯೋದಂಗೆ ಮಾತಾಡಿದಾರಾ?
ಹೌದು ಹೌದು ಮ್ಯಾಮ್, ನನ್ನ ಹೆಸರು ಗೌರಮ್ಮ ಅಂತೇಳಿ, ಗೌರಿ ಅಂತೇಳಿ.
ಹಾಂ, ಹೇಳಿಮ್ಮ.
ನಾನು ಒಂದು ಸ್ವಲ್ಪ ದಿನ ಕೆಲಸ ಮಾಡಿ ನೋಡಿದ್ದೀನಿ.
ಹ್ಞೂ.
ಅವ್ರದ್ದು ತುಂಬ ಟಾರ್ಚರೇನೆ. ಒಟ್ಟಿನಲ್ಲಿ ಹೆಣ್ಮಕ್ಳು ಅಂದರೆ ಭಾಳ ಚೀಪಾಗಿ ಮಾತಾಡ್ತಾರೆ.
ಯಾವ ಥರ ಮಾತಾಡ್ತಾರೆ ಚೀಪಾಗಿ ಅಂದರೆ?
ಹೊಸದಾಗಿ ಬೇವರ್ಸಿಗಳ, ಕತ್ತೆಗಳ, ಏನು ಮಾಡಕ್ ಬರ್ತೀರಾ ಇಲ್ಲಿ, ಇಲ್ಲಲ್ಲೇ ಹೊಡಿಯಕ್ಕೆ ಬರ್ತೀರಾ, ಮಾಡ್ದೆ ಕರೆಕ್ಟಾಗಿ ಮಾಡಿ, ಇಲ್ಲಾಂದ್ರೆ ಆಚೆ ಹೋಗಿ, ಹೀಗೆ ಅದು ಹೇಳೋಕ್ಕಾಕ್ ಬರಲ್ಲ, ಅಷ್ಟು ಟಾರ್ಚರ್ ಕೊಡ್ತಾನೆ ಅವನು.
ಹ್ಞೂ. ಓಕೆ.
ತುಂಬ ಟಾರ್ಚರ್. ನಾನು ಒಂದು ಸ್ವಲ್ಪ ದಿನ ಮಾಡಿ ನೋಡಿದೆ, ಅದು ಎಲ್ಲ ಕೆಲಸ ಬಿಟ್ಬಿಟ್ಟೆ ಮೇಡಮ್.
ತುಂಬ ಕೆಟ್ಟ ಕೆಟ್ಟದಾಗಿ ಮಾತಾಡ್ತಾರಾ ಹೆಣ್ಮಕ್ಳಿಗೆ?
ಅದು ಹೌದು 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 ಹೌದು.
ಯಾವ ರೀತಿ ಪದಗಳನ್ನ ಬಳಸ್ತಾರಮ್ಮ ಹೆಣ್ಮಕ್ಳಿಗೆ ಅವರು?
ಪಾಪ ಹೆಣ್ಮಕ್ಳಿಗೆ ಅದೇ ಬೇವರ್ಸಿಗಳ, ನಾಯಿಗಳ, ಕತ್ತೆಗಳ, ಲೋಫರ್ಗಳ, ಯಾಕೆ ಬರ್ತೀರಾ ನಮ್ಮ ಪ್ರಾಣ ತಿನ್ನಕ್ಕೆ, ಅಂತ ಮುಂಡೇರು ಇಂಥ ಮುಂಡೇರು, ಈ ಥರ ಮಾತಾಡ್ತಾನೆ.
ಹ್ಞೂ ಹ್ಞೂ
ಹೊರಗಡೆ ಏನಾದ್ರು ಹೇಳ್ಬೇಕಂದ್ರೆ ಬೆದರಿಕೆ ಹಾಕ್ತಾನೆ. ಏನಂತ, ಅವ್ರು ಹೇಳ್ದಂಗೆ ನಾವು ಕೇಳಬೇಕು, ಕೇಳಲಿಲ್ಲ ಅಂದ್ರೆ ನಾಳೆಯಿಂದ ಕೆಲ್ಸಕ್ಕೆ ಬರಬೇಡಿ,
ಹ್ಞೂ
ಹ್ಮ್ ಕೆಲ್ಸಕ್ಕೆ ಬರಬೇಡಿ ನೀವು. ಮತ್ತೆ ಅದು ಹೇಳಕ್ಕೂ ಆಗೋದಿಲ್ಲ ಅವನಿಗೆ. ಯಾರು ಅವ್ನ ಮಾತು ಕೇಳಿ ಅವ್ನು ಹೇಳೋದಕ್ಕೆಲ್ಲ ತಾಳ ಹಾಕ್ತಾರೋ ಅವ್ರಿಗೆ ಮಾತ್ರ ಪರ್ಮನೆಂಟ್ ಕೆಲಸ, ಸಂಬಳ ಜಾಸ್ತಿ.
ಹ್ಞೂ ಹ್ಞೂ
ಅದ್ರ ವಿರೋಧವಾಗಿ ಯಾರು ನ್ಯಾಯ ನ್ಯಾಯದಿಂದ ಯಾರು ದುಡಿಬೇಕು, ಕಷ್ಟಪಟ್ಟು ಬೆವರು ಸುರಿಸಿ ದುಡ್ಕೊಂಡು ಸಂಪಾದನೆ ಮಾಡಿ ಜೀವನ ಮಾಡ್ಬೇಕಂತ ಬರ್ತಾರೆ ಬೇರೆ ಕಡೆಯಿಂದ.
ಹ್ಞೂ
ನಾವೆಲ್ಲ ದೂರದಿಂದ ಬಂದಿರೋರು ಮೇಡಮ್, ದುಡಿಯೋದಕ್ಕಾಗಿ ಬಂದಿರೋರು. ನಾವು ಆದ್ರೂ ಆ ಥರ ಅಲ್ಲ ಸರ್ ಈ ಥರ ಅಂತ ಏನಾದ್ರು ಕ್ವಶನ್ ಮಾಡಿದ್ವಿ ಅಂದ್ರೆ ನಾಳೆ ಬೆಳಿಗ್ಗೆ ನಾವು ಕೆಲ್ಸಕ್ಕಲ್ಲಿ ಎಂಟ್ರಿ ಇಲ್ಲ.
ಓಕೆ.
ಹಾ, ಭಾಳ ಚೀಪ್ ಅಂದ್ರೆ ಚೀಪ್ ಆಗಿ ಟಾರ್ಚರ್, ಸಖತ್ ಟಾರ್ಚರ್ ಕೊಡ್ತಾನೆ ಅವನು ಅಂದ್ರೆ ಎಲ್ಲ ಹೆದರ್ತಾರೆ.
ಹ್ಞೂ ಹ್ಞೂ ಕಂಪ್ನಿಯವ್ರು ಏನೂ ಮಾತಾಡೋದಿಲ್ವಮ್ಮ ಇವ್ರು ಕೊಡೋ ಟಾರ್ಚರ್ಗೆ?
ಕಂಪ್ನಿಯವ್ರಿಗೆ ಹೇಳಕ್ ಹೋದ್ರೆ ನೋಡಮ್ಮ, ಪ್ರೆಷರ್ ಮೇಲೆ ಪ್ರೆಷರ್ ಮೇಲಿಂದ ಬರುತ್ತೆ, ಮಾತಾಡ್ತಾರಮ್ಮ, ಅದೆಲ್ಲ ಅನ್ಸರ್ಸ್ಕೊಂಡು ಹೋಗ್ಬೇಕಮ್ಮ, ಅದೇ ಒಂದು ಕಂಪ್ಲೇಂಟ್ ಮಾಡಕ್ ಬರ್ತೀರಲ್ಲ, ಗಮನಿಸ್ಕೊಂಡು ಹೋಗಮ್ಮ, ಪ್ರೊಡಕ್ಷನ್ ಕೊಡ್ರಿ ಅಮ್ಮ ಅಂತಾರೆ ಕಂಪ್ನಿ ಕಡೆಯಿಂದ.
ಓಕೆ.